ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಪ್ಪತ್ತೊಂದು ಉಗ್ರ ನೆಲೆಗಳು ಉಡೀಸ್, ಒಂದೇ ದಿನ ಸೆಂಚುರಿ ಬಾರಿಸಿದ ಸೇನೆ. ಈಗ ಬರ್ತಾ ಇರುವಂತಹ ಬಿಗ್ ಅಪ್ಡೇಟ್, ಇಂಟೆಲಿಜೆನ್ಸ್ ಸೋರ್ಸಸ್ ಹೇಳ್ತಾ ಇರೋದೇನು? ಯಾರು ಹಾಗಾದ್ರೆ ಈ ದಾಳಿಯಲ್ಲಿ ಸತ್ತಿದ್ದು? ಯಾವ ಉಗ್ರರು ಮಟಾಶ್ ಆಗಿದ್ದಾರೆ? ಯಾರ್ಯಾರು ಸತ್ತು ಬಿದ್ದಿದ್ದಾರೆ? ಬ್ರೇಕಿಂಗ್ ನ್ಯೂಸ್ ಒಂದು ಸಿಡಿದಿದೆ. ಈಗ ಆ ಅಪ್ಡೇಟ್ ನ ಕೊಡ್ತಾ ಹೋಗ್ತೀವಿ. Pakistan ದ ಮುಂದಿನ ನಡೆಯ ಬಗ್ಗೆ ತೀವ್ರ ಕುತೂಹಲ. ಈಗ ತುರ್ತಾಗಿ ಅಮಿತ್ ಶಾ, ರಾಜನಾಥ್ ಸಿಂಗ್, Ajith doval ಜೊತೆಗೆ Modi meeting. ಸಿಂಧೂರ ಟೂನ ಸಿಂಧೂರ ತ್ರೀನ ಎಲ್ಲಿ ತನಕ ಮುಂದುವರಿಯುತ್ತೆ ಇದು ಅನ್ನುವಂಥ ಟೆನ್ಷನ್ ನಲ್ಲಿ Pakistan ವಿಲವಿಲ ಅಂತಿರುವಂತಹ ಅಪ್ಡೇಟ್ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. Pakistan ದಲ್ಲಿ ಈಗ ಕಾಣಸಿಗ್ತಿರೋ ದೃಶ್ಯ ಯಾವುದು ಗೊತ್ತಾ? ಪೆಟ್ಟಿಗೆಯಲ್ಲಿ ಶವಗಳನ್ನ ಸಾಗಿಸ್ತಾ ಇರೋದು, ಸಾಲು ಸಾಲು ಅಂಥದ್ದೇ ದೃಶ್ಯಗಳು, ಆಂಬ್ಯುಲೆನ್ಸ್ ಎತ್ಕೊಂಡು ಎತ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳು, ಛಿದ್ರ ಛಿದ್ರವಾಗಿರುವಂತಹ ಕಟ್ಟಡಗಳು ಎಲ್ಲವನ್ನು ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಭಾರತೀಯ ಸೇನೆ ಮಾಡಿದಂತಹ ದಾಳಿ ಅಂತಿಂತದ್ದಲ್ಲ, ಬಹಳ ಉಗ್ರ ಸ್ವರೂಪದ್ದಾಗಿತ್ತು ಅನ್ನೋದಕ್ಕೆ ಎಲ್ಲ ಡೀಟೇಲ್ಸ್ ಕೂಡ ಈಗ ಸಿಗ್ತಿದೆ. ಸೇನೆ ಕೂಡ ಅದನ್ನ ವಿತ್ ಡಾಕ್ಯುಮೆಂಟ್ಸ್, ವಿತ್ ಪ್ರೂಫ್, ಎಲ್ಲ ವಿಡಿಯೋ ಸಮೇತ ದೇಶದ ಜನರ ಮುಂದೆ ಇಟ್ಟಿದ್ದಾಯ್ತಲ್ವಾ. ನೂರು ತಲೆಗಳು ಉರುಳಿರೋದು, ಬರೋಬ್ಬರಿ ನೂರು ತಲೆಗಳು. ಅಂದ್ರೆ ಒಂದೇ ಹೊಡೆತದಲ್ಲಿ ಒಂದು ರಾತ್ರಿಯ ಈ ಕಾರ್ಯಾಚರಣೆಯಲ್ಲಿ ಶತಕವನ್ನೇ ಬಾರಿಸ್ಬಿಟ್ಟಿದೆ ಭಾರತದ ಸೇನೆ ಅನ್ನೋದು ಈಗ ಬರ್ತಿರುವಂತಹ ಬಿಗ್ ನ್ಯೂಸ್. Pakistan ದ ವಿರುದ್ಧ ಭಾರತದ ಶತಕ. ಓಕೆ, ಯಾರ್ಯಾರು ಹಾಗಾದ್ರೆ ಸತ್ತು ಬಿದ್ದಿರೋದು? ನೂರರಲ್ಲಿ ಬಹಳಷ್ಟು ಜನ ಉಗ್ರರು ಮಟಾಶ ಆಗಿದ್ದಾರೆ. ಬೆಳಗ್ಗೆ ನಾವು ರಿಪೋರ್ಟ್ ಮಾಡಿದ್ವಿ, ಭಾರತವನ್ನ ಬಹಳಷ್ಟು ಬಾರಿ ಕಾಡಿದಂತಹ ಹಲವು ಉಗ್ರರು, ಟ್ವೆಂಟಿ ಸಿಕ್ಸ್ ಲೆವೆನ್ ಅಟ್ಯಾಕ್ ಇರಬಹುದು, ಈ ರಾಣಾ ಮೊನ್ನೆ ಕರ್ಕೊಂಡು ಬಂದ್ರಲ್ಲ, ಆ ರಾಣಾನನ್ನ ಟ್ರೈನ್ ಮಾಡಿದ ಕ್ಯಾಂಪು ಅದೇ, ಹೆಡ್ಲಿ ಟ್ರೈನ್ ಆದಂತಹ ಕ್ಯಾಂಪು ಅದೇ, ಕಸಬ್ ಟ್ರೈನ್ ಆದಂತಹ ಕ್ಯಾಂಪು ಅದೇ, ಬಿನ್ ಲಾಡೆನ್ ಸಹಚರರಿರುವಂತಹ ಕ್ಯಾಂಪು ಕೂಡ ಅದೇ. ಆ ಸುತ್ತಮುತ್ತಲಿನ ಎಲ್ಲ ಕ್ಯಾಂಪ್ಗಳನ್ನು ಉಡೀಸ್ ಮಾಡಲಾಗಿದೆ. Masood Azhar ಮತ್ತು ಹಫೀಜ್ ಸೈಯದ್ಗೆ ಸಂಬಂಧಪಟ್ಟಂತೆ ಇಪ್ಪತ್ತೊಂದು ಕ್ಯಾಂಪು, ನೂರು ಉಗ್ರರು ಉಡೀಸ್ ಆಗಿರೋದಲ್ವಾ. ಈಗ ಬರ್ತಿರುವ ಬ್ರೇಕಿಂಗ್ ನ್ಯೂಸ್ ಏನೇ ಹೇಳ್ತಿದೆ ಅಂದ್ರೆ, ಹದಿನಾಲ್ಕು ಜನ ಮಸೂದ್ ಅಜರ್ನ ಫ್ಯಾಮಿಲಿ ಮೆಂಬರ್ಸು ಸತ್ತು ಬಿದ್ದಿದ್ದಾರೆ. ಫ್ಯಾಮಿಲಿ ಮೆಂಬರ್ಸ್ ಅಂದ್ರೆ ದೂರದ ಸಂಬಂಧಿಕರಲ್ಲ, ತಾಯಿಯೂ ಇದ್ದಾರೆ ಅಂತ ಹೇಳಲಾಗ್ತಿದೆ. ತಾಯಿಯೂ ಸೇರಿದಂತೆ ತಂಗಿ, ಬಾವ, ಅತ್ಯಂತ ಹತ್ತಿರದ ರಕ್ತ ಸಂಬಂಧಿಗಳು ಒಟ್ಟು ಹದಿನಾಲ್ಕು ಜನ ಸತ್ತು ಬಿದ್ದಿದ್ದಾರೆ. Masood Azhar ಕಣ್ಣೀರ್ ಹಾಕ್ತಿದ್ದಾನೆ ಓಪನ್ ಆಗಿ ಓಪನ್ ಆಗಿ ಆತನೇ ಹೇಳ್ಕೊಂಡಿದ್ದಾನೆ, ನಾನೇ ಸತ್ತಿದ್ರೆ ಚೆನ್ನಾಗಿತ್ತು ಈ ದಾಳಿಯಲ್ಲಿ, ಭಾರತೀಯ ಸೇನೆ ನನ್ನ ಕುಟುಂಬವನ್ನು ಹೊಡೆದು ಹಾಕಿದೆ, ಒಬ್ಬರನ್ನು ಉಳಿಸಲ್ಲ ಅಂತ ಗುಡುಗುತ್ತಾನೆ. ಕಣ್ಣೀರು ಹಾಕಿದ Masood Azhar ಇಡೀ ಫ್ಯಾಮಿಲಿಯನ್ನ ಕಿತ್ತುಕೊಂಡಿದೆ ಭಾರತ, ನನ್ನನ್ನು ಒಬ್ಬಂಟಿ ಮಾಡಿದೆ ಅಂತ. Pakistan ದಲ್ಲಿ ಈ ಉಗ್ರರು ಅಡಗಿದ್ದಾರಾ, ತಲೆಮರೆಸ್ಕೊಂಡಿದ್ದಾರಾ ಅನ್ನೋ ಚರ್ಚೆಗಳಾಗ್ತಿತ್ತು. ಆದ್ರೆ ಈಗ ನೋಡಿ ಹೆಂಗೆ ಜಗತ್ತಿನ ಮುಂದೆ ಬೆತ್ತಲಾಗಿದೆ Pakistan ಅಂತ. ಯುದ್ಧದ ಕಾರ್ಮೋಡ ಕವಿದಿದ್ದಾಗಲೇ ಹಫೀಜ್ ಸೈಯದ್ ಹೈಡ್ ಔಟ್ ನ ಎಕ್ಸ್ಪೋಸ್ ಮಾಡಿದ್ವು ಮೀಡಿಯಾಗಳು, ಭಾರತ ಮೀಡಿಯಾಗಳಲ್ಲಿ ಸ್ಯಾಟಲೈಟ್ ಇಮೇಜು, ಆತನ ಭವ್ಯ ಬಂಗಲೆ, ಪಾರ್ಕು, ವರ್ಕ್ ಸ್ಟೇಷನ್ ಎಲ್ಲ ಲಾಹೋರ್ನ ಆ ಸಂಪೂರ್ಣ ಚಿತ್ರಗಳು ಜಗತ್ತಿನ ಮುಂದೆ ಇರಿಸಲ್ಪಟ್ವು. Masood Azhar ಮತ್ತು ಹಫೀಜ್ ಸೈಯದ್ ಎಂತಹ ಲಕ್ಸುರಿಯಸ್ ಲೈಫ್ ಅನ್ನ Pakistan ದಲ್ಲಿ ವಿತ್ ಆರ್ಮಿ ಪ್ರೊಟೆಕ್ಷನ್, ಅಲ್ಲಿ ಕಾವಲು ಕಾಯೋದಿಕ್ಕೆ, ಇವರಿಬ್ಬರು ಮನೆ ಕಾವಲು ಕಾಯೋದಿಕ್ಕೇನೆ ಎಷ್ಟೆಷ್ಟೋ ಖರ್ಚಾಗತ್ತೆ, ಅಷ್ಟು ಲಕ್ಸುರಿಯಸ್ ಆಗಿ ಬದುಕ್ತಿದ್ರು ಅನ್ನೋದನ್ನ ಭಾರತ ಜಗತ್ತಿನ ಮುಂದೆ ಎಕ್ಸ್ಪೋಸ್ ಮಾಡಿದ್ದಾಯ್ತು. ಇವತ್ತಿನ ದಾಳಿಯಲ್ಲಿ ಬರೋಬ್ಬರಿ ಹದಿನಾಲ್ಕು ಜನ ಈ ಮಸೂದ್ ಅಜರ್ನ ಅತ್ಯಂತ ಆಪ್ತರು, ಆಪ್ತರು ಅಂದ್ರೆ ಸ್ನೇಹಿತರಲ್ಲ, ರಕ್ತ ಸಂಬಂಧಿಗಳು, ಕುಟುಂಬ ಈಗ ಸತ್ತು ಬಿದ್ದಿರೋದು ವೆರಿ ವೆರಿ ಗುಡ್ ನ್ಯೂಸ್. ಮತ್ತೊಬ್ಬರ ಕುಟುಂಬವನ್ನ ಬರಿದಾಗಿಸುವಾಗ ಗೊತ್ತಾಗ್ತಿರ್ಲಿಲ್ಲ ಇವರಿಗೆ, ಈಗ ಗೊತ್ತಾಗಿದೆ ರುಚಿ, ಸಾವಿನ ರುಚಿಯನ್ನ ತೋರಿಸಿದೆ ಈ ದೊಡ್ಡ ಉಗ್ರನಿಗೆ ಭಾರತದ ಸೇನೆ ಅನ್ನೋದು. ಭಾರತೀಯರು ನಿಟ್ಟುಸಿರು ಬಿಡುವಂತಹ, ಎಷ್ಟು ಜನ ಹೆಣ್ಣು ಮಕ್ಕಳು ಅವತ್ತು ಕಣ್ಣೀರು ಹಾಕಿದ್ರು, ಕಣ್ಣೀರಲ್ಲ ರಕ್ತ ಕಣ್ಣೀರು ಹಾಕಿದ್ರು ಪಹಲ್ಗಾಮ್ ದಾಳಿ. ಅಂತಹ ದಾಳಿಗಳು ಬಹಳಷ್ಟಾಗಿವೆ, ನಮ್ಮ ಸೈನಿಕರು ಇರಬಹುದು, ಜನಸಾಮಾನ್ಯರ ಮೇಲಿರಬಹುದು, ಅವರು ಎಲ್ಲರೂ ಕೂಡ ಇವತ್ತು ನಿಟ್ಟುಸಿರು ಬಿಡ್ತಿದ್ದಾರೆ. Masood Azhar ಕುಟುಂಬಸ್ಥರು ಅಷ್ಟು ಖಾಲಿ, ಇಡೀ ಕುಟುಂಬವೇ ಖಾಲಿಯಾಗಿದೆ ಅಂತ Pakistan ನಾವು ಸರಿಯಾಗಿ ತಿರುಗಿಸ್ಕೊಡ್ತೀವಿ ಅಂತಿದೆ. Masood Azhar ಒಬ್ಬರನ್ನು ಉಳಿಸಲ್ಲ ಅಂತಿದ್ದಾನೆ. ಸೊ ಭಾರತ ಇವಾಗ ತುಂಬಾ ಅಲರ್ಟ್ ಆಗಿರ್ಬೇಕಾದ ಸಿಚುವೇಶನ್. ಹೊಡೆದಿದ್ದೀವಿ ಅಂದ ಮೇಲೆ ಅದರ ಪ್ರತೀಕಾರಕ್ಕೆ ನಾವು ರೆಡಿ ಇದ್ದೀವಿ ಅಂತ ಅರ್ಥ. ಬಾಲ ಬಿಚ್ಚೋ Pakistan ದ ಬಾಲ ಕೊಂಬು ಕಟ್ ಮಾಡೋದಕ್ಕೆ ನಮ್ಮ ಸೇನೆ ಎಲ್ಲ ಬಗೆಯಲ್ಲಿ ಸಜ್ಜಾಗಿದೆ ಅಂತ ಅರ್ಥ. ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು Modi, ಬ್ಯಾಕ್ ಟು ಬ್ಯಾಕ್ ಇಡೀ ರಾತ್ರಿ ಇಡೀ ಲೈವ್ ಮಾನಿಟರ್ ಮಾಡಿರುವಂತಹ Modi. ಈಗ ಬೆಳಗ್ಗೆ ಕ್ಯಾಬಿನೆಟ್ ಮೀಟಿಂಗ್ ಆಯ್ತು, ಅದಾದ ಮೇಲೆ ರಾಜನಾಥ್ ಸಿಂಗ್, ಅಮಿತ್ ಶಾ, Ajith doval ಜೊತೆಗೆ ಹೈ ಲೆವೆಲ್ ಮೀಟಿಂಗ್ ನಲ್ಲಿದ್ದಾರೆ. ಸೊ ಮುಂದಿನ ನಡೆ ಏನು, ಯಾವಾಗ ಏನಾಗತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಭಾರತ ಕೈಗೆತ್ಕೊಂಡಿರೋದು ಒಂದು ಸಣ್ಣ ಆಪರೇಷನ್ ಅಲ್ಲ, Operation Sindoor ಬಹಳ ಆಳ ಅಗಲ ಹೊಂದಿರುವಂತಹ ಕಾರ್ಯಾಚರಣೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಮುಂದಿನ ಪ್ಲಾನ್ ಆಗ್ತಿದೆ. ಸೇನೆಯಲ್ಲಿ ಕೆಲಸ ಮಾಡಿದವ್ರು ಮಾಜಿ ಸೇನಾ ಚೀಫ್ ಏನಂತ ಹೇಳಿದ್ರು, ಇದು ಬರೀ ಟ್ರೇಲರ್, ಪಿಕ್ಚರ್ ಅಭಿ ಬಾಕಿ ಹೇ ಅನ್ನುವಂಥ ಮೆಸೇಜ್ ಇದೆಯಲ್ಲ, ಅವರ ಒಂದು ಟ್ವೀಟ್ ಇದೆಯಲ್ಲ, ಅದರ ಸುತ್ತ ಬೇಕಾದಷ್ಟು ಚರ್ಚೆ ಆಗ್ತಿದೆ. ಭಾರತ ಇಷ್ಟು ಹೊಡೆದು ಸುಮ್ಮನಾಗೋಕೆ ಸಾಧ್ಯವೇ ಇಲ್ಲ. ರುಚಿ ತೋರಿಸಿ ನಮ್ಮ ಯುದ್ಧ ವಿಮಾನಗಳ ಸಾಮರ್ಥ್ಯ Pakistan ದ ರಾಡಾರ್ಗೆ ಸಿಗದಷ್ಟು ಹೇಗೆ ಸ್ಟ್ರಾಂಗ್ ಇದೆ ಅನ್ನೋ ಸ್ಯಾಂಪಲ್ ಅನ್ನ ಟೆಸ್ಟ್ ಮಾಡಿ ನೋಡಿರೋದು ಈಗ ಗೊತ್ತಾಗಿದೆ. Pakistan ನಮ್ಮ ಸಾಮರ್ಥ್ಯಕ್ಕೆ ಮ್ಯಾಚ್ ಮಾಡೋಕ್ಕಾಗಲ್ಲ ಅಂತ. ಸೊ ಎಷ್ಟು ಹೊಡಿಬಹುದು, ಎಷ್ಟು ಡ್ಯಾಮೇಜ್ ಮಾಡಬಹುದು ಅನ್ನೋದಕ್ಕೆ ಎರಡನೆಯ ಸುತ್ತಿನ ಕಾರ್ಯಾಚರಣೆ ಈಗ ಶುರು ಆಗ್ತಾ ಇರೋದು, ಅದರಲ್ಲಿ ಡೌಟೇ ಇಲ್ಲ. ಸಿಂಧೂರ ಒನ್ ಟೂ ತ್ರೀ ಸರಣಿಗಳು ಮುಂದೆ ಸಾಗಬಹುದು. ಹಾಗಾಗಿ ಈಗ ನಮ್ಮ ಆರ್ಮಿ ಬಂದು ಬ್ರೀಫ್ ಮಾಡೋಯ್ತು, ದೃಶ್ಯ ದಾಖಲೆ ಎಲ್ಲದರ ಸಮೇತ ಎಲ್ಲೆಲ್ಲ ಹೊಡೆದು ಹಾಕಿದೀವಿ, ಯಾವ ರೀತಿ ಸಾವು ನೋವಾಗಿದೆ ಅಲ್ಲಿ, ಯಾವ ರೀತಿ ಕಟ್ಟಡಗಳು ಛಿದ್ರವಾಗಿವೆ, ಎಲ್ಲ ದೃಶ್ಯ ಸಮೇತ ಹೆಣಗಳನ್ನ ಸಾಗಿಸ್ತಾ ಇರೋದು ಕೂಡ ದೃಶ್ಯ ಸಮೇತ ಕಾಣ ಸಿಗ್ತಾ ಇದೆ. Pakistan ದ ಜನ, ಅಲ್ಲಿನ ಉಗ್ರರು ಕಂಗಾಲಾಗಿ ಬೆಚ್ಚ ಬಿದ್ದಿದ್ದಾರೆ. Pakistan ದಲ್ಲಿ ಭಾರತದ ಅಟ್ಯಾಕ್ಗೆ ಒಂದು ಅಟ್ಯಾಕ್ ಬರೀ ಒಂದೇ ಒಂದು ರಾತ್ರಿ ನೂರು ತಲೆಗಳನ್ನು ತೆಗೆದಿವೆ ಅಂದ್ರೆ ಲೆಕ್ಕ ಹಾಕಿ. ಈಗ ಯು ಎನ್ ಅಂದ್ರೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯ ಮೊರೆ ಹೋಗಿರೋದು ತಡ ಮಾಡದೆ Pakistan ನಮಗೆ ಅನ್ಯಾಯ ಆಗಿದೆ, ನಾವೀಗ ತಿರುಗಿಸ್ಕೊಡ್ಲೇಬೇಕಾಗತ್ತೆ ಭಾರತದ ವಿರುದ್ಧ, ನಮಗೆ ಬಲ ಕೊಡಿ ಅನ್ನೋ ರೀತಿಯಲ್ಲಿ ಮತ್ತೆ ವಿಶ್ವಸಂಸ್ಥೆಯ ಮೊರೆ ಹೋಗಿದೆ. ಮೊನ್ನೆ ಚಪ್ಪಲಿ ಏಟು ತಿನ್ಕೊಂಡು ಬಂತು. ಹದಿಮೂರು ರಾಷ್ಟ್ರಗಳು ಕೂಡ ಕಪಾಲ ಮೋಕ್ಷ ಮಾಡಿ ಕಳಿಸಿದ್ವು Pakistan ಕ್ಕೆ. ನಾಚಿಕೆ ಆಗಲ್ವ LashkarEToiba ಉಗ್ರರು ಇನ್ನೆಲ್ಲಿಂದ ಬರ್ತಾರೆ ಅಂತ. ಈಗ ಮತ್ತೆ ನಮ್ಮವರನ್ನ ಕೊಂದಿದ್ದಾರೆ, ನಮ್ಮ ಮಕ್ಕಳು ಕೊಂದಿದ್ದಾರೆ, ಹೆಂಗಸರು ಕೊಂದಿದ್ದಾರೆ, ಮುದುಕರನ್ನು ಕೊಂದಿದ್ದಾರೆ ಅಂತ ಬಾಯಿ ಪಡ್ಕೊಳ್ತಿದೆ. ಆದ್ರೆ ಪಕ್ಕಾ ಸಾಕ್ಷಿಯ ಜೊತೆ Pakistan ಹೋಗೋಕ್ಕಿಂತ ಮುಂಚೆನೆ ಎಲ್ಲ ರಾಷ್ಟ್ರಗಳಿಗೆ ಸಾಕ್ಷಿಯನ್ನು ರವಾನಿಸಿದೆ. ನಾವು ಉಗ್ರರನ್ನ ಬಿಟ್ಟು ಒಂದೇ ಒಂದು ತಲೆಯೂ ಕೂಡ ಬೇರೆ ನಾಗರಿಕರದ್ದು ಹೋಗದಂತೆ ನೋಡ್ಕೊಂಡಿದ್ದೀವಿ ಅಂತ ಪಕ್ಕ ಸಾಕ್ಷಿ ಇಟ್ಟು Pakistan ಕ್ಕೆ ತಪರಾಖಿಯನ್ನ ಕೊಡ್ತಾ ಇದೆ. ಎಲ್ಲ ಕಡೆಯಿಂದ Pakistan ವನ್ನ ಮೂಲೆ ಗುಂಪು ಮಾಡೋಕೆ ಏನೇನ್ ಬೇಕೋ ಆಗಿದೆ. ಬಟ್ ಅವ್ರು ಅಟ್ಯಾಕ್ ಮಾಡಿದ್ರೆ ಅದನ್ನ ಅರ್ಧದಲ್ಲೇ ಹೊಡೆದು ಹಾಕಬೇಕು. ಆ ಸವಾಲಿಗೆ ಈಗ ಸಿದ್ಧವಾಗಿ ನಿಂತಿರೋದು. ಈ ಆಕ್ರೋಶದಿಂದ ತಮ್ಮವ್ರನ್ನ ಹೊಡೆದು ಹಾಕಿದ್ರು, ಅದ್ರಲ್ಲೂ ಉಗ್ರರು ಅವ್ರಿಗೆ ಅತಿ ಹೆಚ್ಚು ಪ್ರೀತಿ ಅಲ್ವಾ, ಅವರನ್ನು ಹೊಡೆದು ಹಾಕಿದ್ರು. ನೂರು ತಲೆಗಳು ಅನ್ನೋ ಸೆಟ್ಟಿಗೀಗ ಅಲ್ಲಿ ಆಕ್ರಮಣ ಶುರು ಮಾಡಿದ್ದಾರೆ ನಮ್ಮ ಭಾರತೀಯ ನಾಗರಿಕರು. ಬಾರ್ಡ್ರಲ್ಲಿ ಆ ಒಂದಿಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ, ಏಳೆಂಟು ಜನ ಸಾವಿಗೀಡಾಗಿದ್ದಾರೆ ಅಂತ ಕೂಡ ಗೊತ್ತಾಗ್ತಿದೆ. ಅದು ಎಲ್ಲದಕ್ಕೂ ಕೂಡ ಭಾರತ ಪ್ರತೀಕಾರವನ್ನ ಹತ್ತು ಪಟ್ಟು ನೂರು ಪಟ್ಟು ಕೊಡುತ್ತೆ, ಅದರಲ್ಲಿ ಡೌಟೇ ಬೇಡ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.